ಹಾಯ್ ಆಲ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಈ ವಿಡಿಯೋದಲ್ಲಿ ಬಾಷ್ ವಾಷಿಂಗ್ ಮಷಿನ್ನ ಹೇಗೆ ಯೂಸ್ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಇದು ನನ್ನ one of the most viral shorts ಆಗಿರುತ್ತೆ. So let's get into the video.
ಕೊಡ್ತೀನಿ. ನೀವು ಇಲ್ಲಿ ನೋಡ್ಬೋದು, ನಾನು ವಾಷಿಂಗ್ ಮಷಿನ್ ಡೋರ್ನ ಫಸ್ಟ್ ಓಪನ್ ಮಾಡಿದ ಮೇಲೆ ಒಳಗಡೆ ಇರೋ ಡ್ರಮ್ನ ವೈ ಶೇಪಲ್ಲಿ ಸೆಟ್ ಮಾಡಿಕೊಂಡೆ. ಸೊ that ನೀವು ಓವರ್ಲೋಡ್ ಮಾಡೋದ್ರಿಂದ ತಪ್ಪಿಸ್ಬೋದು. ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ ನಿಮಗೆ ಹೇಗೆ ಅಂತ. ಹಾಗೆ ಫಸ್ಟ್ ಚಿಕ್ಕ ಚಿಕ್ಕ ಬಟ್ಟೆಗಳೇನಿರುತ್ತಲ್ಲ, ಮಕ್ಕಳ ಬಟ್ಟೆ, ಹ್ಯಾಂಡ್ ಕರ್ಚಿಪು, ಸಾಕ್ಸು, ಈ ಥರದ್ದೆಲ್ಲವನ್ನು ಹಾಕೊಳ್ಳಿ. ಅದಾದಮೇಲೆ ಸ್ವಲ್ಪ ದೊಡ್ಡ ಬಟ್ಟೆನ ಈ ಥರ ಹಾಫ್ ಮೂನ್ ಶೇಪಲ್ಲಿ, ಅಂದರೆ ಕ್ರೆಸೆಂಟ್ ಶೇಪಲ್ಲಿ ಮಡಿಸ್ತಾ ಒಂದ್ರ ಮೇಲೆ ಒಂದು ನೀಟಾಗಿ ಸೆಟ್ ಮಾಡ್ತಾ ಬನ್ನಿ. ಹಾಗೆ ತುಂಬಿಡಕ್ಕೆ ಹೋಗಬೇಡಿ. ಹಾಗೆ ತುಂಬಿದ್ರೆ ಮಷಿನ್ ಓವರ್ ವೇಟ್ ಆಗ್ಬೋದು, ಹಾಗೆ ಓವರ್ಲೋಡ್ ಆಗ್ಬೋದು. ಇಲ್ಲಿ ನೀವು ನೋಡ್ಬೋದು, ಮೇಲೆ ಸ್ವಲ್ಪ ಒಂದು ಐದರಿಂದ ಆರು ಬೆರಳಷ್ಟು ಸ್ಪೇಸ್ ಮಿಕ್ಕಿದೆ. ಇಷ್ಟು ಸ್ಪೇಸ್ ಯಾವಾಗಲೂ ಮಿಕ್ಕಲೇಬೇಕು, ಇಲ್ಲಾಂದ್ರೆ ಮಷಿನ್ ಓವರ್ ವೇಟ್ನಿಂದ ಒಳಗಡೆ ಡ್ರಮ್ಮು ಹಾಳಾಗೋ ಚಾನ್ಸಸ್ ಇರುತ್ತೆ. ಇನ್ನು ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ನಾನು ಇಲ್ಲಿ ಟ್ಯಾಪ್ನ ಆನ್ ಮಾಡ್ಕೊಂಡೆ. ಥರ್ಡ್ ಸ್ಟೆಪ್ಪಲ್ಲಿ ಸ್ವಿಚ್ನ ಆನ್ ಮಾಡ್ಕೊಂಡೆ. ಫೋರ್ತ್ ಸ್ಟೆಪ್ಪಲ್ಲಿ ಬಂದುಬಿಟ್ಟು ಇಲ್ಲಿ ಟ್ರೈನ ತೋರಿಸ್ತಿದ್ದೀನಲ್ಲ, ಇಲ್ಲಿ ಫಸ್ಟ್ ಗ್ಯಾಪಲ್ಲಿ ನೀವು ಯಾವ ಲಿಕ್ವಿಡ್ನ ಯೂಸ್ ಮಾಡ್ತೀರಾ ಆ ಲಿಕ್ವಿಡ್ನ ಪೋರ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಏರಿಯಲ್ ಫ್ರಂಟ್ ಲೋಡ್ ಲಿಕ್ವಿಡ್ನ ಯೂಸ್ ಮಾಡ್ಕೊಳ್ತಿದ್ದೀನಿ. ಲಿಕ್ವಿಡ್ ಬಗ್ಗೆ ನೆಕ್ಸ್ಟ್ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ, ಸೊ ನೀವು ಅದರಲ್ಲಿ ನೋಡ್ಬೋದು. ಸೆಕೆಂಡಲ್ಲಿ ಬಂದು ಕಂಫರ್ಟ್ನ ಹಾಕ್ಬೋದು. ಥರ್ಡ್ ಒಂದು ಡ್ರಮ್ ಕ್ಲೀನ್ ಮಾಡಬೇಕಿದ್ರೆ ಮಾತ್ರ ಯೂಸ್ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇಂಪಾರ್ಟೆಂಟ್ ಸ್ಟೆಪ್. ಇಲ್ಲಿ ನೀವು ನೋಡ್ಬೋದು, ಆರೋ ಮಾರ್ಕ್ ಬಂದ್ಬಿಟ್ಟು ಟಾಪಲ್ಲಿದೆ. ಇಲ್ಲಿ ಒಂದೊಂದು ಸೆಟ್ಟಿಂಗ್ಸ್ನ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಒಂದು ಬಂದ್ಬಿಟ್ಟು ಕಾಟನ್. ಕಾಟನ್ ಇಟ್ಟಾಗ ಇಲ್ಲಿ ಒನ್ ಅವರ್ ಟೈಮಿಂಗ್ ತೋರಿಸುತ್ತೆ. ಹಾಗೆ ಟೆಂಪರೇಚರ್ ಬಂದ್ಬಿಟ್ಟು ಫಾರ್ಟಿ ಡಿಗ್ರಿ ತೋರಿಸುತ್ತೆ. ಸ್ಪಿನ್ ಸ್ಪೀಡ್ ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಕಾಟನ್ ಲೇಬಲ್ ಬಟ್ಟೆಗಳು, ಅಂದರೆ ಪ್ಯೂರ್ ಕಾಟನ್ಸ್ ಬಟ್ಟೆ ಇರುತ್ತಲ್ಲ, ಬಟ್ಟೆ ಮೇಲೆ ಲೇಬಲ್ಸ್ ಇರುತ್ತೆ, ನೀವು ನೋಡ್ಕೊಂಡು ಬೇಕಿದ್ರೆ ಹಾಕ್ಬೋದು. ಆ ಬಟ್ಟೆಗಳಿಗೆ ಮಾತ್ರ ತ್ರೀ ಅವರ್ ಟೈಮಿಂಗ್ ತಗೊಳುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಸಿಂಥೆಟಿಕ್ಸ್ ಬಟ್ಟೆಗಳು, ಅಂದರೆ ಹೆವಿ ವರ್ಕ್ ಇರೋ ಬಟ್ಟೆ, ಎಂಬ್ರಾಯ್ಡ್ರಿ ಸ್ಟೋನ್ ಇರೋ ಬಟ್ಟೆ. ಅದು ನೆಕ್ಸ್ಟಲ್ಲಿ ಮಿಕ್ಸ್ ಲೋಡ್ ಇದೆ. ಇದೇ ನಮಗೆ most of the time use ಆಗೋದು. ಇನ್ನು ನೆಕ್ಸ್ಟ್ ಡೆಲಿಕೇಟೆಡ್ ಸಿಲ್ಕ್, ಅಂದರೆ ಸಿಲ್ಕ್ ಸ್ಯಾರೀಸು, ಸಿಲ್ಕ್ಸ್ ಕ್ಲೋತ್ಸು ಇದೆಲ್ಲ ಇರುತ್ತಲ್ಲ ಅದಕ್ಕೆ. ಅದು ನೆಕ್ಸ್ಟಲ್ಲಿ ಬಂದು ಊಲ್ ಬಟ್ಟೆಗಳು, ಅದನ್ನ ಫಾರ್ಟಿ ತ್ರೀ ಮಿನಿಟ್ಸ್ ಹಾಕಬೇಕಾಗುತ್ತೆ. ಇದರಲ್ಲಿ ನೀವು ಬ್ಲಾಂಕೆಟ್ನ ವಾಶ್ ಮಾಡ್ಬೋದು ಊಲ್ ಸೆಟ್ಟಿಂಗ್ಸಲ್ಲಿ ಇಟ್ಕೊಂಡು. ಹಾಗೆ ಸೋಫಾ ಕವರ್ಸ್, ಕುಷನ್ಸ್ ಈ ಥರ ಎಲ್ಲ ವಾಶ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟಲ್ಲಿ ಬಂದ್ಬಿಟ್ಟು ಡ್ರಮ್ ಡಿಸ್ಕೇಲು. ಇದು ನಮಗೆ ಸಿಕ್ಸ್ ಮಂತ್ ಇಲ್ಲ ತ್ರೀ ಮಂತ್ಸ್ ಒನ್ಸ್ ಮಾಡೋದು. ಇದನ್ನು ಕೂಡ ನೆಕ್ಸ್ಟ್ ಒಂದು ವಿಡಿಯೋನ ಡೀಟೇಲ್ ಆಗಿ ಮಾಡಿ ಹಾಕ್ತೀನಿ, ಅದು ಕೂಡ ನೋಡ್ಕೋಬೋದು. ಇನ್ನು ಅದ್ರ ನೆಕ್ಸ್ಟಲ್ಲಿ ಬಂದ್ಬಿಟ್ಟು ಸ್ಪಿನ್ ಆ್ಯಂಡ್ ಡ್ರೈ. ನಾವು ಆಚೆ ಕಡೆ ಬಟ್ಟೆನ ವಾಶ್ ಮಾಡಿರ್ತೀವಿ, ಅದನ್ನ ತಿರುಗಿಸ್ಬಿಟ್ಟು ಸ್ವಲ್ಪ ಡ್ರೈ ಮಾಡ್ಕೊಡುತ್ತೆ. ಅಂದರೆ ನೈಂಟಿ ಪರ್ಸೆಂಟ್ ಅಷ್ಟು ಬಟ್ಟೆ ಡ್ರೈ ಆಗುತ್ತೆ. ಅದ್ರ ನೆಕ್ಸ್ಟಲ್ಲಿ ರಿನ್ಸು, ಅಂದರೆ ನಾವು ಆಚೆ ವಾಶ್ ಮಾಡಿರ್ತೀವಿ, ಬಟ್ ಅದನ್ನ ತೇಲಾಕಿರಲ್ಲ, ಅಂದರೆ ನೀರಲ್ಲಿ ಉಜ್ಬಿಟ್ಟು ಹಾಕಿರಲ್ಲ. ಸೊ ಅದನ್ನ ಹಾಕ್ಬಿಟ್ಟೆ ಒಂದು ಫಾರ್ಟಿ ಮಿನಿಟ್ಸ್ ಟೈಮಲ್ಲಿ ನೀರಲ್ಲಿ ಉಜ್ಬಿಟ್ಟು ಡ್ರೈ ಮಾಡಿ ಕೊಡುತ್ತೆ. ಇನ್ನು ನೆಕ್ಸ್ಟಲ್ಲಿ ಶರ್ಟ್ಸ್ ಮಾತ್ರನೇ ಅರೌಂಡ್ ಒನ್ ಅವರ್ ಟೈಮಲ್ಲಿ ಶರ್ಟ್ಸ್ ಮಾತ್ರ ಹಾಕಿದ್ರೆ ಕ್ಲೀನ್ ಆಗುತ್ತೆ. ಅದು ನೆಕ್ಸ್ಟ್ ಸ್ಪೋರ್ಟ್ಸ್ ವೇರ್ ಹಾಕಿದಾಗ ಅದನ್ನು ಕೂಡ ಅಷ್ಟೇ ಫಾರ್ಟಿ ಟು ಮಿನಿಟ್ಸ್ ಟೈಮ್ ತೊಗೊಳುತ್ತೆ. ಏಟ್ ಹಂಡ್ರೆಡ್ ಸ್ಪಿನ್ ಸ್ಪೀಡಲ್ಲಿ ರನ್ ಆಗುತ್ತೆ. ಅದೇ ನೆಕ್ಸ್ಟಲ್ಲಿ ಜೀನ್ಸು ಡಾರ್ಕ್ ವಾಶ್, ಅಂದರೆ ಡಾರ್ಕ್ ಕ್ಲೋತ್ಸ್ ಇರುತ್ತಲ್ಲ, ಜೀನ್ಸು ಈ ಥರ ಕಾಟನ್ ಹೆವಿ ಕ್ಲೋತ್ಸ್ ಇರುತ್ತಲ್ಲ, ಅದಕ್ಕೋಸ್ಕರ ಯೂಸ್ ಮಾಡೋದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಸ್ಟೀಮ್ ಆ್ಯಂಡ್ ಆಂಟಿ ಬ್ಯಾಕ್ಟೀರಿಯಲ್, ಅಂದರೆ ಹಾಸ್ಪಿಟಲ್ಗೆ ಹೋಗಿ ಬಂದಿರೋ ಇಲ್ಲ ಹಾಸ್ಪಿಟಲ್ ಯಾರು ಅಡ್ಮಿಟ್ ಆಗಿರೋ ಕ್ಲೋತ್ಸು ಇದೆಲ್ಲ ಇರುತ್ತಲ್ಲ, ಇದರಲ್ಲಿ ಸ್ವಲ್ಪ ಬಿಸಿ ನೀರು ಬಂದ್ಬಿಟ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಇನ್ನು ಮಕ್ಕಳು ಚಿಕ್ಕ ಪುಟ್ಟ ಬಟ್ಟೆಗಳು, ಅಂದರೆ ಒನ್ ಟೈಮ್ ಯೂಸ್ ಮಾಡಿರೋ ಆ ಥರ ಎಲ್ಲ ಕ್ವಿಕ್ ವಾಶ್ ಹಾಕ್ಬಿಟ್ಟು ಒಂದು ಫಿಫ್ಟೀನ್ ಟು ತರ್ಟಿ ಮಿನಿಟ್ಸ್ ನೀವು ಟೈಮ್ನ ಸ್ಪೆಟ್ ಸೆಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಇದೆಲ್ಲ ಇಲ್ಲಾಗಿತ್ತು. ಇನ್ನು ನೆಕ್ಸ್ಟ್ ನಾನು ನಿಮಗೆ ತೋರಿಸ್ಕೊಟ್ಟಿರೋದು ನಮಗೆ ಮೋಸ್ಟ್ ಆಫ್ the time ಯಾವ್ದು ಯೂಸ್ ಆಗುತ್ತಲ್ಲ ಅದು ನಾನು ಇಲ್ಲಿ ಸೆಟ್ ಮಾಡ್ತಾ ಇದ್ದೀನಿ, ನೋಡ್ಬೋದು ಮಿಕ್ಸ್ ಲೋಡ್ಗೆ. ಯಾಕಂದರೆ ನಾನು ಇವಾಗ ಜೀನ್ಸ್ ಬಟ್ಟೆ, ಶರ್ಟು, ಮಕ್ಕಳ ಬಟ್ಟೆ, ಹಾಗೆ ಸ್ಯಾರಿ ಪ್ರತಿಯೊಂದನ್ನು ಹಾಕಿದ್ದೀನಿ. ಇನ್ನು ಆಂಟಿ ಸ್ಟೇನ್ ಬಂದ್ಬಿಟ್ಟು ಇದನ್ನ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಕಲೆಗಳು ಜಾಸ್ತಿ ಇದ್ದರೆ ನೀಟಾಗಿ ಕಲೆನ ತೊಳೆದಾಗುತ್ತೆ. ಇದರಲ್ಲೂ ಕೂಡ ಸೆಟ್ಟಿಂಗ್ಸ್ ಇದೆ, ನೀವು ಅದ್ರ ಪ್ರಕಾರ ಇಟ್ಕೋಬಹುದು. ಸೊ ನಾನು ಹೇಳೋ ಪ್ರಕಾರ ನೀವು ಯಾವುದೇ ಸೆಟ್ಟಿಂಗ್ಸ್ ಆನ್ ಮಾಡ್ಕೊಳಕ್ಕೆ ಹೋಗಬೇಡಿ, ಮಾಮೂಲಿ ಹಾಕಿದ್ರೆ ನೀಟಾಗಿ ಕ್ಲೀನಾಗಿ ಹೋಗುತ್ತೆ. ಅಷ್ಟು ಚೆನ್ನಾಗಿದೆ ಬಾಷ್ ವಾಷಿಂಗ್ ಮಷೀನು. ಸೊ ನಾನು ಇಲ್ಲಿ ನಿಮ್ಗೆ ತೋರಿಸ್ತಿದ್ದೀನಲ್ಲ, ನಾನು ಮಾಮೂಲಿ ಟೆಂಪರೇಚರ್ನ ತರ್ಟಿ ಡಿಗ್ರಿ ಸೆಲ್ಸಿಯಸ್ಗೆ ಸೆಟ್ ಮಾಡ್ಕೊಳ್ತೀನಿ. ಹಾಗೆ ಸ್ಪಿನ್ ಸ್ಪೀಡ್ ಬಂದ್ಬಿಟ್ಟು ತೌಸಂಡ್ ಇಲ್ಲ ಏಟ್ ಹಂಡ್ರೆಡ್ಗೆ ಸೆಟ್ ಮಾಡ್ಕೊಳ್ತೀನಿ, ಎಲ್ಲ ಮಿಕ್ಸ್ ಲೋಡ್ ಕ್ಲೋತ್ಸ್ ಇದ್ದರೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಆಂಟಿ ಟ್ಯಾಂಗಲ್, ಅಂದರೆ ಬಟ್ಟೆಗಳು ಒಂದಕ್ಕೊಂದು ಸಿಕ್ಕಾಕೊಳ್ದಿರೋ ಹಾಗೆ ನೋಡ್ಕೊಳ್ಳೋದು. ಅದು ಆಟೋಮೆಟಿಕ್ ಆಗಿ ಆಮೇಲೆ ಆನ್ ಆಗುತ್ತೆ ಮಷೀನ್ ಆನ್ ಆದ ತಕ್ಷಣನೇ. ಇನ್ನು ಆಂಟಿ ರಿಂಕಲ್ ಬಂದ್ಬಿಟ್ಟು ಬಟ್ಟೆಗಳು ಒಂಥರ ಮುದ್ರಿ ಮುದ್ರಿ ಇರುತ್ತಲ್ಲ, ಮಡ್ಚಿರೋ ಹಾಗೆ, ಆ ಥರ ಆಗದಿರೋ ಥರ ಸೆಟ್ಟಿಂಗ್ಸ್, ಅದು ಕೂಡ ಆಟೋಮೆಟಿಕ್ ಆಗಿ ಆನ್ ಆಗುತ್ತೆ. ಇನ್ನು ಡಿಲೇ ಸ್ಟಾರ್ಟ್ ಬಂದ್ಬಿಟ್ಟು ನೀವೆಲ್ಲ ಆಚೆ ಹೋಗಬೇಕಿರುತ್ತೆ, ನೀವು ಟೂ ಅವರ್ ತ್ರೀ ಅವರ್ಸ್ ಆದಮೇಲೆ ಬರೋರು ಇರ್ತೀರ. ಸೊ ಮಷೀನ್ ಆಫ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನೀವು ಇಲ್ಲಿ ಟೈಮ್ನ ಸೆಟ್ ಮಾಡಿ ಹೋಗ್ಬಿಟ್ರೆ ನೀವು ಬರೋ ಒನ್ ಅವರ್ ಮುಂಚೆ ಮಷೀನ್ ಆನ್ ಆಗುತ್ತೆ. ಸೊ ನೀವು ಒನ್ ಅವರ್ಗೆ ಬಂದು ಮನೆ ರೀಚ್ ಆದಾಗ ಬಟ್ಟೆಗಳು ವಾಶ್ ಆಗಿ ಮಷೀನ್ ಎಂಡ್ ಆಗೋ ಟೈಮಿಗೆ ಬಂದಿರುತ್ತೆ, ಇಲ್ಲ ಎಂಡ್ ಆಗಿರುತ್ತೆ. ನೀವು ಬಂದ್ಬಿಟ್ಟು ಬಟ್ಟೆನ ಆಫ್ ಮಾಡ್ಬೋದು. ಇದನ್ನು ಮಾತ್ರ ಇದರಲ್ಲಿ ತುಂಬ ಒಳ್ಳೆ ಫೀಚರ್ ಇದೆ. ನಾನು ಆವಾಗ ಈ ಫೀಚರ್ನ ಯೂಸ್ ಮಾಡ್ತಾ ಇರ್ತೀನಿ. ಮಾರ್ಕೆಟ್ಗೆ ಹೋಗೋ ಮುಂಚೆ ಬಟ್ಟೆನ ಹಾಕಿ ಟೂ ಅವರ್ ಡಿಲೇಲಿ ಇಟ್ಟೋಗಿರ್ತೀನಿ. ನಾನು ಬರೋ ಅಷ್ಟೊತ್ತಿಗೆ ಬಟ್ಟೆನ ವಾಶ್ ಆಗಿರುತ್ತೆ, ಎಲ್ಲ ಆಗುತ್ತೆ. ನಾನು ಇವಾಗ ಮಿಕ್ಸ್ ಲೋಡ್ಗೆ ಇಟ್ಕೊಂಡಿದ್ದೀನಿ. ಟೆಂಪರೇಚರ್ನ ಫಾರ್ಟಿ ಸೆಟ್ ಮಾಡ್ಕೊಂಡು ಹಾಗೆ ಸ್ಪಿನ್ ಸ್ಪೀಡ್ನ ತೌಸಂಡ್ ಸೆಟ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಲೋಡಲ್ಲಿ ಫಾರ್ಟಿ ಫೈವ್ ಮಿನಿಟ್ಸ್ ಟೈಮ್ ತಗೊಳುತ್ತೆ ವಾಶ್ ಆಗೋಕ್ಕೆ. ನೀವು ಇಲ್ಲಿ ನೋಡ್ಬೋದು ಸಿಂಬಲ್, ಅಂದರೆ ಆಂಟಿ ರಿಂಕಲ್ ಆನ್ ಆಗಿದೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ತೋರಿಸ್ತಿದೆ ಅಲ್ಲ, ಟಬ್ಬಲ್ಲಿ ನೀರು ಬರ್ತಿದೆ ಅಂತ ಅರ್ಥ. ನೀವು ಇಲ್ಲಿ ನೋಡ್ಬೋದು, ನೀರು ಕೂಡ ತೋರಿಸ್ತಿದ್ದೀನಿ. ನಾನು ಫಸ್ಟ್ ಟ್ಯಾಪ್ ಆನ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ನೀರು ಕೂಡ ಬರ್ತಾ ಇದೆ. ನೀರು ಜೊತೆಗೆ ನಾವು ಹಾಕಿರೋ ಲಿಕ್ವಿಡ್ ಡಿಟರ್ಜೆಂಟ್ ಕೂಡ ಬರುತ್ತೆ. ಇವಾಗ ಸ್ಪಿನ್ ಆಗಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಮಷೀನು. ಸ್ವಲ್ಪ ಸ್ವಲ್ಪನೇ ಸ್ಪಿನ್ ಆಗುತ್ತೆ ಫಸ್ಟ್ ಸ್ಟಾರ್ಟಿಂಗಲ್ಲಿ, ನೀವೇನು ಭಯ ಪಡೋ ಅವಶ್ಯಕತೆ ಇಲ್ಲ. ಒಂದು ನಿಮಿಷ ಸ್ಪಿನ್ ಆಗೋದು, ಮತ್ತೆ ಸ್ಟಾಪ್ ಆಗೋದು, ಸ್ಪಿನ್ ಆಗೋದು, ಸ್ಟಾಪ್ ಆಗೋದು, ಇದೇ ಥರ ಕಂಟಿನ್ಯೂ ಆಗ್ತಾ ಇರುತ್ತೆ. ಇವಾಗ ನೋಡ್ಬೋದು ಮಷಿನ್ ಮತ್ತೆ ಸ್ಟಾಪ್ ಆಗಿದೆ. ಮತ್ತೆ ಒಂದು ನಿಮಿಷ ಟೈಮ್ ಆದಮೇಲೆ ಮತ್ತೆ ಸ್ವಲ್ಪ ನೀರು ತಗೊಂಡು ಮತ್ತೆ ಮಷಿನ್ ಆಟೋಮೆಟಿಕ್ ಆಗಿ ತಿರ್ಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಇಲ್ಲಿ ಟ್ರೇ ಕೂಡ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಫಸ್ಟ್ ನಾವು ಲಿಕ್ವಿಡ್ ಹಾಕಿದ್ವಲ್ಲ, ಅಲ್ಲಿ ನೇನೆ ತಗೊಳ್ತಾ ಇದ್ದೆ ನೀರು. ಈ ಥರ ಯಾರು ಮಷಿನ್ ಆನ್ ಇರಬೇಕಿದ್ರೆ ಓಪನ್ ಮಾಡಬೇಡಿ, ನಾನು ಜಸ್ಟ್ ವಿಡಿಯೋ ಪರ್ಪಸ್ ನಿಮಗೆ ಓಪನ್ ಮಾಡಿ ತೋರಿಸಿರೋದು. ಹಾಗೆ ಮಕ್ಕಳಿರೋರು ಪ್ಲೀಸ್ ಮಷೀನಿಂದ ಸ್ವಲ್ಪ ದೂರ ಇರಿ, ಮಕ್ಕಳನ್ನ ಮಷಿನ್ ಹತ್ರ ಬಿಡೋಕೆ ಹೋಗ್ಬೇಡಿ. ಯಾಕಂದರೆ ಮಷಿನ್ ಬಾಡಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಕರೆಂಟ್ ಹೊಡೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅಂದರೆ ಶಾಕ್ ಹೊಡೆಯೋ ಚಾನ್ಸಸ್. ಇಲ್ಲಿ ನೋಡ್ಬೋದು ವೇಸ್ಟ್ ನೀರು ಯಾವ ಥರ ಹೋಗ್ತಿದೆ ಅಂತ. ಬಟ್ಟೆಗಳೆಲ್ಲ ತುಂಬ ಜೋರಾಗಿ ಸ್ಪಿನ್ ಆಗ್ತಾ ಇದೆ. ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಟೈಮ್ ಇತ್ತು ನಾನು ಮಾಡಿದಾಗ. ಸೊ ಇಲ್ಲಿ ಫೈನಲ್ ಆಗಿ ನೋಡ್ಬೋದು, ಇನ್ನು ಸಿಕ್ಸ್ ಮಿನಿಟ್ಸ್ ಇದೆ. ಮಷಿನ್ ಮುಂದೆ ನೊರೆ ಕೂಡ ನೋಡ್ಬೋದು ನೀವು ಯಾವ ಥರ ಬರ್ತಿದೆ ಅಂತ. ಬಟ್ಟೆ ಎಲ್ಲ ವಾಶ್ ಆಗ್ತಾ ಇದೆ, ತುಂಬ ಕ್ಲೀನಾಗಿ ವಾಶ್ ಆಗುತ್ತೆ. ಹಾಗೆ ಸ್ವಲ್ಪ ಜನ ಹೇಳ್ತಾರೆ ಶರ್ಟಲ್ಲಿ ಕಳೆ ಹೋಗಲ್ಲ ಇಲ್ಲ, ಶರ್ಟ್ ಜಾಸ್ತಿ ಕೊಳೆ ಇದ್ದರೆ ಸ್ವಲ್ಪ ಲಿಕ್ವಿಡ್ ಶರ್ಟ್ ಮೇಲೆ ಅಂದರೆ ಕಾಲರ್ ಮೇಲೆ ಹಾಕಿಬಿಟ್ಟು ಒಂದು ಎರಡು ನಿಮಿಷ ಇಟ್ಬಿಟ್ಟು ಆಮೇಲೆ ಮಷಿನ್ಗೆ ಹಾಕಿದ್ರೆ ಕೊಳೆ ತುಂಬ ನೀಟಾಗಿ ಹೋಗುತ್ತೆ. ಇವಾಗ ಫೈನಲ್ ಆಗಿ ಇಲ್ಲಿ ಒಂದು ನಿಮಿಷ ತೋರಿಸ್ತಿದೆ ಟೈಮು. ಇವಾಗ ಮಷಿನ್ ತುಂಬ ಸ್ಪೀಡಲ್ಲಿ ಸ್ಪಿನ್ ಆಗ್ತಾ ಇದೆ. ಇಲ್ಲಿ ನೋಡ್ಬೋದು ಫೈನಲ್ ಆಗಿ ಎಂಡ್ ಅಂತ ತೋರಿಸ್ತು. ಎಂಡ್ ಅಂತ ತೋರಿಸಿದ ಮೇಲೆ ಫಸ್ಟು ಏರೋ ಮಾರ್ಕ್ನ ಆಫ್ ತೊಗೊಂಬಂದು ಮೇನ್ ಸ್ವಿಚ್ನ ಆಫ್ ಮಾಡಿ, ನೀರಿನ ಟ್ಯಾಪ್ನ ಆಫ್ ಮಾಡಿಕೊಂಡು ಆಮೇಲೆ ಡ್ರಮ್ನ ಓಪನ್ ಮಾಡಿ ಕ್ಲೋತ್ಸ್ನ ಈಚೆ ತೆಗೀರಿ. ಯಾವುದೇ ಕಾರಣಕ್ಕೂ ಸ್ವಿಚ್ನ ಆಫ್ ಮಾಡ್ದಿರಾ, ಟ್ಯಾಪ್ನ ಆಫ್ ಮಾಡ್ದಿರಾ ಮಷಿನ್ ಓಪನ್ ಮಾಡಿ ಬಟ್ಟೆನ ಮುಟ್ಬೇಡಿ, ಶಾಕ್ ಹೊಡೆಯೋ ಚಾನ್ಸಸ್ ತುಂಬಾ ಇರುತ್ತೆ. Thank you so much.